ಇಲ್ಲಿ ಪಂಚದೀಪಾರಾಧನೆ ಮಾಡಿದ್ಮೇಲೆ ನನಗೆ ಹೆಲ್ತ್ ಇಶ್ಯೂಸ್ ಆಗಲಿ ಮತ್ತು ವರ್ಕಲ್ಲಾಗಲಿ ತುಂಬ ಸಕ್ಸಸ್ ನೋಡ್ತಾ ಇದ್ದೀನಿ.
ಸೊ ನಮ್ಮ ಅಪ್ಪಾಜಿಯವ್ರಿಗೆ ಆರಾಮಿದ್ದಿಲ್ಲ, ಅವರಿಗೆ ತುಂಬ ಅನುಕೂಲ ರೀತಿಯಾಗಿದೆ, ಅವ್ರು ಆರಾಮಿದ್ದಾರೆ. ಈ ದೇವಿ ಭಕ್ತಿ ಕರುಣೆಯನ್ನು ತೋರಿಸಿದ್ದಾರೆ. ಏನು ತೊಂದರೆ ಈಗೇನು ಅಷ್ಟು ತೊಂದರೆ ಏನಿಲ್ಲ, ಅಂದರೆ ಆರೋಗ್ಯವಾಗಿ ಎಲ್ಲ ಚೆನ್ನಾಗಿದ್ದಾರೆ, ಅಡ್ಡಾಡ್ತಾರೆ.
ನಮಸ್ಕಾರ ವೀಕ್ಷಕರೇ, ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ದೇಗುಲ ದರ್ಶನದಲ್ಲಿ ಅಮಾವಾಸ್ಯೆಯ ಹಿನ್ನೆಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹುಲ್ಕೆರೆ ಕೊಪ್ಪಲಿನಲ್ಲಿರುವ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಸನ್ನಿಧಿಯಲ್ಲಿ ಮಹಾಮಾತೆಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಕವಡೆ ಶಾಸ್ತ್ರದಿಂದ ಏನೆಲ್ಲ ಸಮಸ್ಯೆ ಆಗ್ತದೆ, ಸಮಸ್ಯೆ ಇರುವಂಥದ್ದು ನೇರವಾಗಿ ನಿಖರವಾಗಿ ಹೇಳುವಂಥದ್ದು ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದರೆ ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ, ಏನು ಮಾಡಬೇಕು ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಹಮ್ನೋರ್ ವಾಗ್ದಾನ ಸ್ವತಃ ಭಕ್ತರೇ ಹೊತ್ತು ಎಡ ಬಲ ಮನಸ್ಸಲ್ಲಿರುವಂಥ ಪ್ರಶ್ನೆ ಆಗುತ್ತೋ ಇಲ್ವೋ ಅಂತೇಳಿ ನೇರವಾಗಿ ಕೇಳುವಂಥದ್ರಿಂದ ಪರಿಹಾರ ಆಗ್ತದೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದವ್ರಿಗೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ಎಲ್ಲರೂ ಕೂಡ ಬಂದವ್ರಿಗೆ 100ಕ್ಕೆ 101% ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರೇ ಹೇಳ್ತಾರೆ. ಕುಡ್ತ ಚಟಿಗೆ ದಾಸರಾಗಿರುವಂಥದ್ದನ್ನ ಕುಡ್ತ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ಅಮ್ಮನವ್ರ ವಾಗ್ದಾನ, ಎಡ ಬಲ, ಮನಸ್ಸಲ್ಲಿರುವಂಥ ಪ್ರಶ್ನೆ ಅಮ್ಮನವ್ರ ಹತ್ರ ಕೇಳಿ ವಾಗ್ದಾನದ ರೂಪದಲ್ಲಿ ಕೇಳೋದ್ರಿಂದ ಆಗುತ್ತೆ ಅಂದರೆ ಆಗುತ್ತೆ, ಆಗಲ್ಲ ಅಂದ್ರೆ ಆಗಲ್ಲ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ತುಂಬ ವಿಶೇಷವಾಗಿರುತ್ತೆ. ತೀರ್ಥ ಸ್ನಾನ ಅಮ್ಮನವ್ರಿಗೆ ಉಷಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನು ಔದುಂಬರ ವೃಕ್ಷದ ಕೆಳಗಡೆ ಹಾಕ್ಸೋದ್ರಿಂದ 3 ಶುಕ್ರವಾರ ಅಥವಾ 5 ಶುಕ್ರವಾರ, 3 ಅಮಾವಾಸ್ಯೆ 3 ಹುಣ್ಣಿಮೆಗೆ ಬಂದು ತೀರ್ಥ ಸ್ನಾನ ಮಾಡಿದ್ದೇ ಆದರೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಆದಿಶಕ್ತಿ ಜಗನ್ಮಾತೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಅಮಾವಾಸ್ಯೆ ಹಿನ್ನೆಲೆ ವಿಶೇಷ ಪೂಜೆ ಸಂಕಲ್ಪಗಳನ್ನು ನೆರವೇರಿಸಲಾಯಿತು. ಸಹಸ್ರಾರು ಮಂದಿ ಭಕ್ತರ ಪಾಲಿನ ಆರಾಧ್ಯ ದೇವತೆಯಾಗಿ ನೆಲೆಸಿರುವ ಮಹಾತಾಯಿಗೆ ಪ್ರತ್ಯಂಗಿರ ಹೋಮ ನಡೆಸಿ ಭಕ್ತರ ಸಕಲ ಸಂಕಷ್ಟಗಳನ್ನು ಪರಿಹರಿಸುವಂತೆ ಪ್ರಾರ್ಥಿಸಲಾಯಿತು. ಇನ್ನು ಧರ್ಮದರ್ಶಿಗಳಾದ ರಾಜೇಶ್ ಗುರೂಜಿ ಕವಡೆ ಶಾಸ್ತ್ರದ ಮೂಲಕ ತಾಯಿಯನ್ನು ನಂಬಿ ಬಂದ ಭಕ್ತರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಸೂಚಿಸಿದರು.
ಇನ್ನು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದ ಭಕ್ತರು ತಾಯಿಯ ದರ್ಶನ ಪಡೆದು ಪವಾಡ ಬಸಪ್ಪನ ಪವಾಡಗಳನ್ನ ಕಣ್ತುಂಬಿಕೊಂಡರು. ರಾಜ್ಯದ ಮೂಲೆ ಮೂಲೆಗಳಿಂದ ತಮ್ಮ ಸಂಕಷ್ಟಗಳ ಪರಿಹಾರಕ್ಕಾಗಿ ಶ್ರೀ ವಿಜಯಕಾಳಿ ಮಹಾಮಾತೆಯನ್ನ ನಂಬಿ ಬಂದಿರುವ ಭಕ್ತರು ಪಬ್ಲಿಕ್ ವಾಯ್ಸ್ ಜೊತೆ ಮಾತನಾಡಿದರು.
ನಾವು ಈಗ ಬರಕತ್ತಿ 1.5 ವರ್ಷ ಆತ್ರಿ ಇಲ್ಲಿಗೆ ಅಮ್ಮಗ ಬರಕತ್ತಿಂದೆ ನಮ್ಮ ಮನೆಯವ್ರಿಗೆ ಆಪ್ರೇಷನ್ ಮಾಡಿಸಿದ್ವಿ ನಾವು. ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು, ಆಪ್ರೇಷನ್ ಮಾಡಿಸಿದ್ವಿ. ನಮ್ಮ ಮನೆಯವ್ರಿಗೆ ಆರಾಮಾಗಿದ್ದಾರೆ. ಇಲ್ಲಿ ಬಂದು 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 ಹೋಗ್ತಾಯಿದ್ದೀವಿ ನಾವು. ಅಮಾಸಿಗೆ ಹುಣ್ಣಿಮೆಗೆ ಬಂದು ಬಂದು ಹೋಗ್ತಾಯಿದ್ದೀವಿ ನೀರು ಹಾಕ್ಸ್ಕೊಂಡು. ನಮ್ಮ ಮಗಳು ಮದುವೆ ಆಗಿದ್ದಿಲ್ಲ, ಆಗೈತಿ ಈಗ ಆಕಿದು ಒಬ್ಬ ಮಗಳು, ಸಣ್ಣ ಮಗಳದು. ನಾವು ಈಗ ಅವಾಗಿಂದನೂ ನಾವು ಇಲ್ಲಿಗೆ ಬಂದು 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 ನಡ್ಕೊತ ಇದ್ದೀವಿ. ಅಮ್ಮಗ ಬಿಟ್ಟಿಲ್ಲ, ಚೆನ್ನಾಗಾಗಿದೆ ನಮಗೆ.
ಸೊ ನಮ್ಮ ಅಪ್ಪಾಜಿಯವ್ರಿಗೆ ಆರಾಮಿದ್ದಿಲ್ಲ, ಅವರಿಗೆ ತುಂಬ ಅನುಕೂಲ ರೀತಿಯಾಗಿದೆ, ಅವ್ರು ಆರಾಮಿದ್ದಾರೆ. ಈ ದೇವಿ ಭಕ್ತಿಯಿಂದ ಇದು ಮಾಡಿದ್ದಾರೆ, ನಮಗೆ ಒಂದು ಒಳ್ಳೆಯ ಇದು ಅನ್ನೋದು ತೋರಿಸಿ ಕರುಣೆಯನ್ನು ತೋರಿಸಿದ್ದಾರೆ. ಎಲ್ಲ ಪೂರ ಏನು ತೊಂದರೆ ಈಗೇನು ಅಷ್ಟು ತೊಂದರೆ ಏನಿಲ್ಲ, ಅಂದರೆ ಆರೋಗ್ಯವಾಗಿ ಎಲ್ಲ ಚೆನ್ನಾಗಿದ್ದಾರೆ, ಅಡ್ಡಾಡ್ತಾ ಇದ್ದಾರೆ, ಎಲ್ಲ ಇದು ಮಾಡ್ತಾಯಿದ್ದಾರೆ. ಅಂದರೆ ದೇವರು ಇದರಿಂದ ನಮ್ಗೆ ಒಳ್ಳೆಯದಾಗಿದೆ. ನಮ್ದು ಹರಕೆ ಅನ್ನೋದು ಏನಿಲ್ಲ. ಅವರಿಗೆ ಹುಷಾರಿದ್ದಿಲ್ಲ, ಕಿಡ್ನಿ ಒಂದು ಭಾಗ ಪೂರ ಇದಾಗಿತ್ತು, ಗಡ್ಡೆ ಅಂತ ಬೆಳೆದಿತ್ತು ಅದ್ರ ಮೇಲೆ. ಅವ್ರು ದೇವ್ರ ಹತ್ರ ಬಂದು ಕೇಳಿದಾಗ ಎಲ್ಲ ಪರಿಹಾರ ಆಗುತ್ತಿದೆ. ಎಲ್ಲೆಲ್ಲೇ ತಗೊಂಡೋಗಿ ಇದು ಮಾಡ್ಬೇಕಂತ ಮಾಡಿದ್ವಿ, ನಮ್ಮೂರಲ್ಲೇ ನಮಗೆ ಇದು ಮಾಡಿ ದೇವಿ ಎಲ್ಲ ಒಳ್ಳೇದು ಮಾಡಿ ಒಳ್ಳೆಯ ಆರೋಗ್ಯವಾಗಿ ಚೆನ್ನಾಗಿ ಇದು ಮಾಡಿದ್ದಾರೆ.
ನಾವು ಮೈಸೂರಿಂದ ಬಂದಿದ್ದೀವಿ. ನಾವು ಇದೇ ಫಸ್ಟ್ ಬಂದಿರೋದು. ಎಲ್ಲರೂ ಹೇಳ್ತಾಯಿದ್ರು ಒಳ್ಳೇದಾಗುತ್ತೆ ಇಲ್ಲಿಗೆ ಹೋಗಿ ಅಂತ. ನಮಗೂ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಂಗಾಗಿ ಇದೇ ಫಸ್ಟ್ ಟೈಮ್ ಬಂದಿರೋದು. ಏನೋ ಆ ತಾಯಿನೇ ನಂಬ್ಕೊಂಡು ಬಂದಿದ್ದೀನಿ. ಒಳ್ಳೇದು ಮಾಡೋದು ಬಿಡೋದು ತಾಯಿಗೆ ಬಿಟ್ಟಿದ್ದು. ಅಂದರೆ ಎಲ್ಲೂ ಎಲ್ಲ ಜನ ಸುಮಾರು ಜನ ಹೇಳ್ತಾರೆ ತುಂಬ ಒಳ್ಳೆ ಪವರ್ಫುಲ್ಲು ದೇವರು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪುಣ್ಯಕ್ಷೇತ್ರದ ಮಹಿಮೆಯನ್ನ. ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಪುಣ್ಯಕ್ಷೇತ್ರದ ಕುರಿತಾದ ಮತ್ತಷ್ಟು ವಿಶೇಷ ಸಂಗತಿಗಳನ್ನ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.